ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಪ್ಪುನ ಮತ್ತು ಗೌರಿನ ಮಂಗಳಮ್ಮ ಒಪ್ಕೊಂಡೇ ಬಿಟ್ರ? ಏನಪ್ಪ ಇದು ಬಿಗ್ ಟ್ವಿಸ್ಟ್. ಅರ್ಚನಾ ಕಾಫಿ ತಗೊಂಡು ಚಾ ತಗೊಂಡು ಅಣ್ಣನ ಹತ್ರ ಬಂದೇ ಬಿಟ್ಲಾ ಕೊಡೋಕೆ. ಹಾಗಿದ್ರೆ ಏನಾಯಿತು? ಜೊತೆಗೆ ಆ ಕಡೆ ಸವಿ ಮದುವೆ ಆಗಬೇಕಾಗಿದೆ, ಮಾಣಿಕ್ಯ ಕೂಡ ಯಾರ ಜೊತೆನಾದರೂ ಓಡೋಗ್ತಿದಾರ. ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಂದ್ಕೊಂಡಿದ್ದೆ ಒಂದು ಆಗಿದ್ದೆ ಮಗುದೊಂದು. ಇಲ್ಲಿ ಹೆಗ್ಡೆ ಅವ್ರು ಅನ್ಕೊಂಡ್ರು ಅಲ್ಲಿ ನನ್ನ ಮಗಳನ್ನ ತನ್ನ ಮನೆ ಕರ್ಕೊಂಡು ಬರ್ಬೋದು, ಅಪ್ಪನ ಮನೆ ಅಳಿಯ ಮಾಡ್ಕೋಬಹುದು ಅಂತ. ಆದರೆ ಅಲ್ಲಿ ಗೌರಿ ಯಾವ್ದಕ್ಕೂ ಕೂಡ ಅವಕಾಶ ಮಾಡಿಕೊಡ್ದೆ ತನ್ನ ಗಂಡನ ಮನೆಗೆ ಹೋಗ್ಬಿಟ್ಲು. ಇದರಿಂದಾಗಿ ಆಲ್ರೆಡಿ ಇಲ್ಲಿ ಅಪ್ಪನ ತಲೆ ಕೆಟ್ಟು ಹೋಗಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಜೊತೆಗೆ ತಾತ ಕೂಡ ಆ ಒಂದು ಚೈನನ್ನ ಇಟ್ಕೊಂಡು ಆಕಾಶನ ನೋಡ್ತಾ ಯೋಚನೆ ಮಾಡ್ತಿದ್ದಾರೆ. ಅಲ್ಲಿಗೆ ಅಜ್ಜಿ ಬಂದಿದೆ, ಏನು ಯೋಚನೆ ಮಾಡ್ತಿದ್ರ ನೀವು ಅಂತದ್ದಾಗೆ, ಇನ್ನೇನಾದರೂ ಆಯ್ತಾ ಅಂದಾಗ ನನ್ನ ಬಗ್ಗೆ ಅಲ್ಲ ಗೌರಿ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ. ಇಷ್ಟೊತ್ತು ರಾತ್ರಿ ಆಗಿದೆ, ಏನಾಗಿರುತ್ತೋ ಏನೋ ಪಾಪ ಮಗು ಅಂತಿದ್ರೆ ಅವಳಿಗೆ ಪ್ರೀತಿ ಬೇಕು ಅಂತ ಪ್ರೀತಿನೇ ಮದುವೆ ಆಗ್ತೀನಿ ಅಂತ ಹೋಗಿ ಮದುವೆ ಆದ್ಲಲ್ವಾ, ಇದ್ರಿಂದನಾದ್ರೂ ಅವಳ ಪ್ರೀತಿ ಎಂಥದ್ದು ಅಂತ ಗೊತ್ತಾಗ್ಬೋದು, ನೀವ್ಯಾಕೆ ಯೋಚನೆ ಮಾಡ್ತೀರಾ ಅಂತ ಹೇಳ್ತಿದ್ರೆ ಈ ಒಂದು ವಿಷಯ ಅವರಿಬ್ಬರ ನಡುವೆ ಯಾವುದೇ ರೀತಿ ಬಿರುಕು ತರದೇ ಇದ್ರೆ ಸಾಕು, ಅವರಿಬ್ರು ಬದುಕು ಚೆನ್ನಾಗಿದ್ರೆ ಸಾಕು ಅಂತ ತಾತ ಯೋಚನೆ ಮಾಡ್ತಿದ್ದಾರೆ. ಆತ ಕಡೆ ಗೌರಿ ಮತ್ತೆ ಅಪ್ಪು ಇಬ್ರು ಕೂಡ ಟ್ರೀ ಹೌಸಲ್ಲಿ ಇದ್ದಾರೆ, ಬೆಳದಿಂಗಳ ರಾತ್ರಿಯನ್ನ ಕಳೀತಿದ್ದಾರೆ. ಆತ ಕಡೆ ಗೌರಿ ಅಂತೂ ತನ್ನ ಕಾಲಿಗೆ ಬಟ್ಟೆನ ಕಟ್ಕೊಂಡು ಆ ಕಂಬಕ್ಕೆ ಕಟ್ಟಿದೆ, ನೀನು ಯಾವುದೇ ಕಾರಣಕ್ಕೂ ಎಚ್ಚರಾಗಿರ್ಬಾರ್ದು ಅಪ್ಪು, ಯಾಕೆ ಹೇಳು, ನೀನು ನನ್ನನ್ನು ಮದುವೆ ಆಗಿರೋದು ನನ್ಗೆ ಗಾರ್ಡ್ ಮಾಡೋಕ್ಕಲ್ಲ, ಸುಮ್ಮನೆ ನೀನು ಕೂಡ ಮಲ್ಕೋಬೇಕು ಅಂತ ಹೇಳಿ ತನ್ನ ಬಟ್ಟೆ ಕಾಲ್ಗೆ ಬಟ್ಟೆನ ಕಟ್ಟಿ ಮರಕ್ಕೆ ಕಟ್ಟಿ ಹಾಗೆ ಮಲ್ಕೊಂಡ್ಬಿಡ್ತಾಳೆ. ಆದರೆ ಅಪ್ಪುಗೆ ನಿದ್ರೆ ಬರ್ತಾನೆ ಇಲ್ಲ. ಏನಿದು ಗೌರಿ, ನಾನು ನಿದ್ರೆ ಮಾಡಬೇಕು, ನನಗೆ ತೊಂದರೆ ಆಗಬಾರ್ದು ಅಂತ ಈ ರೀತಿ ಮಾಡ್ತಿದ್ಯಾ? ನಿಜ ಹೇಳ್ತಿದ್ದೀನಿ ಗೌರಿ, ನನಗೆ ನಿನ್ನಷ್ಟು ಪ್ರೀತಿ ಮಾಡೋಕ್ಕಾಗದೇ ಇರಬಹುದು, ಆದರೆ ನಿನಗೆ ಇನ್ನು ಮುಂದೆ ಯಾವುದೇ ರೀತಿಲೂ ಕೂಡ ತೊಂದರೆ ಆಗದಾಗೆ ನಾನು ನೋಡ್ಕೋತೀನಿ. ಇನ್ನು ನಾನು ಮದುವೆ ಆಗಿದ್ದೀನಿ, ನೀನು ನನ್ನ ಜವಾಬ್ದಾರಿ ಅಂದಮೇಲೆ ನಿನಗೆ ಈ ಕಾಲಿನ ಬಳೆ ಇದ್ಯಾವುದೂ ಕೂಡ ಅವಶ್ಯಕತೆ ಇಲ್ಲ. ಈ ಕಾಲಿಗೆ ಚೈನ್ ಹಾಕೋದು, ಬಟ್ಟೆ ಹಾಕೋದು ಏನೂ ಕೂಡ ಬೇಕಾಗಿಲ್ಲ. ನಾನಿದ್ದೀನಿ, ನಾನು ಎಲ್ಲವನ್ನ ಕೂಡ ನಿನ್ನನ್ನು ನೋಡ್ಕೋತೀನಿ, ಇನ್ನು ನೀನು ನನ್ನ ಜವಾಬ್ದಾರಿ ಅಂತ ಹೇಳಿ ಅವಳು ಕಾಲಿಗೆ ಕಟ್ಟಿರೋ ಬಟ್ಟೆಯನ್ನು ತೆಗೆದಿದ್ದೆ. ನಿದ್ರೆಗೆಟ್ಟು ಗೌರಿ ಕಾವಲ್ ಕಾಯ್ತಿದ್ದಾರೆ. ಅದ ಕಡೆ ಮಂಗಳಮ್ಮಂಗೆ ನಿದ್ರೆ ಬರ್ತಾ ಇಲ್ಲ. ರಾತ್ರಿ ರಾತ್ರಿ ನಡೆಯೋ ಕಾಯಿಲೆ, ಅಚ್ಚು ಹೇಳಿದ ಮಾತು ಎಲ್ಲವೂ ಕೂಡ ಮಂಗಳಮ್ಮವ್ರನ್ನ ತಲೆ ಕೆಡಿಸ್ಬಿಟ್ಟಿದೆ. ತನ್ನ ಮಗನ ಪಾಡ್ಗೆ ಏನಾಯ್ತು ಏನು ಅಂತ ಯೋಚನೆ ಮಾಡ್ತಿದ್ರೆ ಅಲ್ಲಿಗೆ ಅಚ್ಚು ಬರ್ತಾಳೆ. ಏನಮ್ಮ ನಿನ್ನ ಮಗನ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಅಂದಾಗ, ಸುಮ್ಮನೆ ನಿನ್ನ ಕೆಲಸ ನೋಡ್ಕೊ ಹೋಗು, ಏನೇನೋ ಮಾತಾಡ್ಬೇಡ ಇನ್ನೊಬ್ರ ಬಗ್ಗೆ ಎಲ್ಲ ಮಾತನಾಡ್ಕೊಂಡು ಅಂತ ಅಮ್ಮ ಹೇಳಿದಾಗ, ಏನಮ್ಮ ಹೇಳ್ತಿದ್ಯಾ, ನಂಗೆ ತುಂಬ ಚೆನ್ನಾಗಿ ಗೊತ್ತು ನೀನು ಅಣ್ಣನೇ ಎಷ್ಟು ಪ್ರೀತಿ ಮಾಡ್ತೀಯಾ ಅಂತ. ಅಣ್ಣ ಒಂದು ಗಳಿಗೆ ಮನೆಗೆ ಬರೋದು ತಡ ಆಗಿದ್ರು ಕೂಡ ನೀನು ಎಷ್ಟು ತಡವರ್ಸ್ಬಿಡ್ತದೆ, ನನಗೆ ನಿನ್ನ ಮನಸ್ಥಿತಿ ಅರ್ಥ ಆಗೋದಿಲ್ವಾ? ನನ್ನಮ್ಮ ಈ ರೀತಿ ಕೊರ್ಗೋದು ನನಗೆ ನಿಜವಾಗ್ಲೂ ಕೂಡ ಇಷ್ಟ ಆಗೋದಿಲ್ಲ ಅಮ್ಮ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ.
ನೋಡು ಅಂತ ಮತ್ತೆ ಅಣ್ಣನ ಬಗ್ಗೆ ಗೌರಿ ಬಗ್ಗೆ ಹೇಳೋಕೆ ಶುರು ಮಾಡ್ತಾರೆ. ನೋಡು ಅಣ್ಣ ಅವಳು ಕಾವಲು ಕಾಯ್ತಾ ಹೊರಗಡೆ ನಿದ್ರೆ ಕೆಟ್ಟು ಮಲ್ಕೊಂಡಿರ್ತಾನೆ, ಈ ಕರ್ಮ ಎಲ್ಲ ಬೇಕಿತ್ತ ಅವನಿಗೆ ಅಂತ ಎಲ್ಲ ಹೇಳ್ತಿದ್ರೆ ಈ ಕಡೆ ಖಂಡಿತ ಅವನಿಗೆ ತೊಂದರೆ ಆಗತ್ತೆ ಫ್ಯೂಚರಲ್ಲಿ ಅಂತ ಹೇಳ್ತಿರ್ತಾಳೆ. ಎಲ್ಲ ಮಾತುಗಳು ಕೂಡ ತಲೆ ಕೆಡಿಸ್ಬಿಡ್ತಾ ಇದೆ ಇಲ್ಲಿ ಅಮ್ಮಂದನ. ಹಾಗಾಗಿ ಅಮ್ಮ ಮಂಗಳಮ್ಮ ಅವ್ರು ಕೂಡ ನೋಡಲೇಬೇಕು ತನ್ನ ಮಗನ ಅಂತ ಅನ್ಕೊಂಡ ಲ್ಯಾಟಿನ್ ಹಿಡ್ಕೊಂಡು ಹೊರಟೆ ಬಿಡ್ತಾರೆ. ಅತ್ತ ಕಡೆ ಅಪ್ಪು ತನ್ನಿಂದ ಗೌರಿಗೆ ತೊಂದರೆ ಆಗಿದೆ, ಆಕೆ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಿದ್ದಾಳೆ, ಆದರೆ ನಾನು ಅವಳ ಪ್ರೀತಿಗೆ ಯೋಗ್ಯನೇ ಅಲ್ಲ, ನಾನು ನನ್ನ ಸ್ವಾರ್ಥಕ್ಕೋಸ್ಕರ ಇಷ್ಟೆಲ್ಲ ಮಾಡಿದೆ, ಅವಳ ಮನಸ್ಥಿತಿ ಜೊತೆ ಮನಸ್ಸಿನ ಜೊತೆ ಆಟ ಆಡಿದೆ, ಇವತ್ತು ಅವಳು ಇಷ್ಟೆಲ್ಲ ಕಷ್ಟಪಡ್ತಿರೋದಕ್ಕೆ ನಾನೇ ಕಾರಣ ಅಂತ ಅಂದ್ಕೊಂಡಿದ್ದೆ. ತನ್ನಮ್ಮ ಮನೆಯಲ್ಲಿ ಕುಸಿದು ಬಿದ್ದಿದ್ದು, ಎತ್ಕೊಂಡೋಗಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದು, ಅಪ್ಪು ನಂತರ ಡಾಕ್ಟರ್ ಹೇಳಿದ್ದು, ನಂತರ ಹೆಗ್ಡೆ ಅವ್ರ ಜೊತೆ ಅವರ ಡೀಲ್ ಆಗಿದ್ದು ಎಲ್ಲವೂ ಕೂಡ ಅಪ್ಪು ನೆನಪು ಮಾಡ್ಕೋತಿದ್ದಾನೆ. ನೆನಪು ಮಾಡ್ಕೋತಾನೆ, ತುಂಬ ಮಂಕಾಗ್ಬಿಡ್ತಾನೆ. ಅದ್ರ ನಡುವೆ ನಿದ್ರೆ ಬರ್ತದೆ, ಬಟ್ ನಿದ್ರೆ ಮಾಡಬಾರ್ದು ಅಂತ ಕೆನ್ನೆ ಕೆನ್ನೆಗೆ ಬಡ್ಕೋತಿದ್ದಾನೆ ಅಪ್ಪು. ಅದ್ರ ನಡುವೆ ಮಂಗಳಮ್ಮ ಅವ್ರು ಬರ್ತಾರೆ. ತನ್ನ ಮಗನ ಸ್ಥಿತಿ ನೋಡಿ ಅವ್ರಿಗೆ ಕರಳಿ ಹಿಂಡ್ತದೆ, ಯಾಕಿದೆಲ್ಲ ಬೇಕಿತ್ತು ಅಪ್ಪು, ನನಗೆ ಗೊತ್ತಿತ್ತು ಇಂಥದ್ದೇ ಆಗುತ್ತೆ ಅಂತ, ಇದೇ ಕಾರಣಕ್ಕೆ ನಾನು ಬೇಡ ಅಂತ ಹೇಳಿದ್ದು, ಅವಳನ್ನ ಕಾವಲು ಕಾಯ್ತಾ ನಿದ್ರೆನ ಬಿಟ್ಟು ಅವಳನ್ನ ಕಾವಲು ಕಾಯ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ಯಾ ಅಲ್ವಾ, ಇದೇ ನಾನು ನಿನ್ನ ಸಂಸಾರ, ನಿನ್ನ ಬದುಕು, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಪ್ಪು. ಇಲ್ಲ ನನ್ನ ಮಗ ಈ ರೀತಿ ತೊಂದರೆ ಪಡೋದು ಕಷ್ಟ ಪಡೋದು ಖಂಡಿತ ನನಗೆ ಇಷ್ಟ ಆಗೋದಿಲ್ಲ, ಇಲ್ಲ ನನ್ನ ಮಗ ಯಾವುದೇ ಕಾರಣಕ್ಕೂ ಈ ರೀತಿ ಕಷ್ಟ ಪಡಬಾರ್ದು, ಅವ್ನ ಜೀವನ ಚೆನ್ನಾಗಿರ್ಬೇಕು ಅಂತ ಹೇಳಿ ಮಂಗಳಮ್ಮ ಯೋಚನೆ ಮಾಡ್ತಿದ್ದಾರೆ. ಈ ಶ್ರೀಮಂತರ ಸವಾಸನೆ ಅಷ್ಟು, ಅವಳನ್ನ ಕಾವಲು ಕಾಯ್ಬೇಕಾಗತ್ತೆ ಅಂತ ನಿನ್ನ ಕಾವಲಿಗಿಟ್ಟು ನಿನಗೆ ಮದುವೆ ಮಾಡಿ ಅವ್ರ ಕೈ ಕಳ್ಚ್ಕೊಂಡ್ಬಿಟ್ರು ಅಂತ ಮಂಗಳಮ್ಮ ಅನ್ಕೋತಿದ್ದಾರೆ. ನಂತರ ಬೆಳಗ್ಗೆ ಆಗ್ತದೆ. ಈ ಕಡೆ ಮಂಗಳಮ್ಮ ಅವ್ರು ಕೂಡ ಹೊರಟು ಮನೆಗೆ ಬಂದಿದ್ದಾರೆ. ಅಷ್ಟರಲ್ಲಿ ಗೌರಿಗೂ ಕೂಡ ಎಚ್ಚರ ಆಗೋಷ್ಟರಲ್ಲಿ ಅಪ್ಪು ಮಲ್ಕೊಂಡ್ಬಿಟ್ಟಿರ್ತಾನೆ. ಈ ಕಡೆ ಹೋ ಏನಪ್ಪು ಮಲ್ಕೊಂಡಿದ್ಯಾ, ಬೆಳಗ್ಗೆ ಆಗಿದ್ದೇ ಗೊತ್ತಾಗ್ಲಿಲ್ಲ ಅಂತ ಅನ್ಕೊಂಡು ಎಚ್ಚರ ಆಗ್ತಾಳೆ. ತನ್ನ ಕಾಲ್ಗೆ ಕಟ್ಟಿರೋ ಬಟ್ಟೆ ಕಾಣಿಸ್ತಿಲ್ಲ. ಅದನ್ನ ನೋಡಿದ್ದೆ, ಏನಪ್ಪು ಇಡೀ ರಾತ್ರಿ ಪೂರಾ ನಿದ್ರೆ ಮಾಡದೆ ನನಗೋಸ್ಕರನೇ ಕಾಯ್ತಾ ಇದ್ಯಾ, ನಿಜವಾಗ್ಲೂ ನನ್ಗೆ ಎಷ್ಟು ಪುಣ್ಯ ಮಾಡಿದ್ದೀನಲ್ವ ನಿನ್ನಂಥ ಪ್ರೀತಿ ಅಪ್ಪುನ ಪಡೆಯೋದಕ್ಕೆ ಅಂತ ಅನ್ಕೊಂಡಿದ್ದೆ. ಪ್ರೀತಿಯಿಂದ ಮಾತನಾಡ್ತಾಳೆ. ನಂತರ ಸೊಳ್ಳೆಗಳೆಲ್ಲ ಅಪ್ಪುಗೆ ಕಾಡ್ತಾ ಇರುತ್ತೆ, ನನ್ನಪ್ಪನೇ ಕಾಡ್ತೀರ, ಯಾವುದೇ ಕಾರಣಕ್ಕೂ ನೀವು ನನ್ನ ಅಪ್ಪುಗೆ ಕಾಟ ಕೊಡೋದಕ್ಕೆ ನಾನಂತೂ ಬಿಡೋದಿಲ್ಲ ಅಂತ ಅಂದಿದ್ದೆ. ಈ ಕಡೆ ಸೊಳ್ಳೆ ಹೊಡ್ಕೊಂಡು ಕೂತಿರ್ತಾಳೆ. ಅದ್ರ ನಡುವೆ ತನ್ನ ಅಪ್ಪನ ಪ್ರೀತಿಯಿಂದ ಅಪ್ಕೋತಿದ್ದಾಗೆ ಅಪ್ಪುಗೆ ಎಚ್ಚರ ಆಗ್ಬಿಡತ್ತೆ. ಏನಿತು ಗೌರಿ ಅಂತ ಹೇಳ್ತಿದ್ದಾಗೆ, ಯಾಕಪ್ಪು ನಾನು ನಿನ್ನ ಹೆಂಡತಿ, ಅದ್ರಲ್ಲಿ ಏನಿದೆ, ಯಾಕೆ ಈ ರೀತಿ ಆಡ್ತಿದ್ಯಾ ಅಂತ ಹೇಳ್ತಾರೆ. ಸರಿ ಅಮ್ಮ ನಮಗೋಸ್ಕರ ಕಾಯ್ತಿರ್ತಾಳೆ, ಬೆಳಗ್ಗೆ ಆಯ್ತು ಹೋಗೋಣ ಬನ್ನಿ ಅಂದಾಗ ಮಂಗಳಮ್ಮ ಅವರು ನಮ್ಮನ್ನ ಒಪ್ಕೊಂಡಿರ್ತಾರೆ ಅಂತ ಅನ್ಕೊಂಡಿರ್ತೀಯ ಅಪ್ಪು ಅಂತ ಅನ್ಕೊಂಡಿದ್ದೆ. ಮನೆಗೆ ಬರ್ತಿದ್ದಾರೆ. ಅತ್ತ ಕಡೆ ಎಲ್ಲಿ ಹೋದ್ರು ಈ ಗೌರಿ ಮತ್ತೆ ಅಪ್ಪು ಕಾಣಿಸ್ತಿಲ್ವಲ್ಲ, ಗೌರಿ ಏನಾದ್ರೂ ಮನೆಗಿನೆಗೆ ಹೋಗ್ಬಿಟ್ಲಾ, ಈ ಮನೆ ನೋಡಿ ಸಾಕಾಗಿ ಅಂತ ಅತ್ತೆ ಅನ್ಕೋತಾ ಇದ್ರೆ ಮಗಳು ಕೊನೆ ಮಗಳು ಬಂದಿದ್ದೆ, ಏನಮ್ಮ ಮಾತಾಡ್ತಿದ್ಯಾ, ಗೌರಿ ಏನು ಇವತ್ತು ಹೊಸ್ದಾಗಿ ನಮ್ಮ ಮನೆ ನೋಡಿದಾಳೆ, ಆ ರೀತಿ ಇದ್ದಿದ್ರೆ ಈ ಮನೆಗೆ ಬರ್ತಿರ್ಲಿಲ್ಲ ಅವಳು ಅಂತ ಹೇಳಿದಾಗ, ಹೌದು ನೀನೇ ಹೇಳೋದು ಸರಿನೇ, ಹೋಗಿ ಅತ್ತೆ ಕೇಳಿದ್ರೆ ಗೊತ್ತಾಗ್ಬಹುದು ಅಂತ ಮಗ ಹೇಳಿದ ತಕ್ಷಣ ಹ್ಞೂ ಅದಕ್ಕೇನೆ ಕೇಳ್ತೀನಿ ಅಂತ ಹೇಳಿ ಒಳಗಡೆ ನುಗ್ತಿದ್ದಾಗೆ ಚಾ ತಗೊಂಡ್ ಬರ್ತಾರೆ. ಈ ಕಡೆ ಮಂಗಳಮ್ಮವ್ರನ್ನಂತೂ ಪ್ರಶ್ನೆ ಮಾಡುವುದಕ್ಕೆ ಅವ್ರಿಗಂತೂ ತಾಕತ್ತಂತೂ ಇಲ್ಲ.
ಏನು ಯಾಕೆ ಒಳಗಡೆ ಈ ರೀತಿ ನುಗ್ತಾ ಇದ್ದೆ ಅಂತ ಮಂಗಳಮ್ಮ ಅವ್ರು ಕೇಳ್ತಿದ್ದಾಗೆ, ಅದೇ ಚಾ ಮಾಡಿರ್ಲಿಲ್ವಲ್ಲ ಅದಕ್ಕೆ ಬಂದೆ, ಅಷ್ಟೇ ನೀವೇ ಮಾಡ್ಕೊಂಬಂದ್ರ, ಸರಿ ಕೊಡಿ ಅದಕ್ಕೆ ಅಂತ ಹೇಳಿ ತಗೊಂಡು ಕುಡಿಯೋಕೆ ಮುಂದಾಗ್ತಿದ್ದಾರೆ. ಅಷ್ಟರಲ್ಲಿ ಅಪ್ಪು ಗೌರಿ ಕೂಡ ಬರ್ತಾರೆ, ಅಮ್ಮನೇ ನೋಡ್ತಿದ್ದಾರೆ. ನಂತರ ಅಚ್ಚು ಕೈಗೆ ಕೊಟ್ಟು ತಟ್ಟೆನ ತಗೋ, ಅವ್ರಿಗೂ ಕೂಡ ಹೋಗಿ ಕೊಟ್ಬಿಡು ಅವನಿಗೂ ಕೂಡ ಅಂತ ಹೇಳ್ತಿದ್ದಾಗೆ ಅಚ್ಚು ತಟ್ಟೆಲಿ ಚಾನ ತಗೊಂಡು ಈ ಕಡೆ ಅಪ್ಪು ಬಳಿಗೆ ಬರ್ತಿದ್ದಾಗೆ ಅಪ್ಪು ಗೌರಿನ ನೋಡಿ ನನ್ನಮ್ಮ ನನ್ನನ್ನು ಒಪ್ಕೊಂಡ್ಬಿಟ್ರು ಅಂತ ಖುಷಿ ಪಡ್ತಿದ್ದಾನೆ. ಅತ್ತ ಸವಿಯಮ್ಮ ರಮ ನೀರು ಹಾಕ್ತಿದ್ದಾರೆ. ಏನಿದು ಮನೇಲೇನು ದೊಡ್ಡ ದೊಡ್ಡ ಕೆಲಸ ಇಟ್ಕೊಂಡು ಈ ಪುಟ್ಟ ಕೆಲಸ ಯಾಕೆ ಮಾಡ್ತಿದ್ಯಾ ನೀನು, ಎಂಥ ದೊಡ್ಡ ಕೆಲಸ ಇದೆ ಗೊತ್ತಾ ಅಂತ ಗಂಡ ಹೇಳ್ತಿದ್ರೆ, ಏನಿತ್ತು ಗೌರಿ ಇದ್ದಿದ್ರೆ ಇದನ್ನೆಲ್ಲ ಅವಳೇ ಮಾಡ್ತಾ ಇದ್ಲು, ಏನು ಮಾಡೋದು ಅವಳು ಇಲ್ವಲ್ಲ, ಇದನ್ನೆಲ್ಲ ನಮಗೆ ಹಣೆ ಬರ ಅಂದಾಗ ಸವಿ ಮದುವೆ ಬಗ್ಗೆ ಯೋಚನೆ ಮಾಡಿದ್ಯಾ ನೀನು ಅಂದಾಗ, ಏನ್ರಿ ಇದು ಈಗ ತಾನೇ ಅವಳು ಮದುವೆ ಆಗಿದೆ ಸುಮ್ಮನಿರಿ, ಆ ಗೌರಿ ಮದುವೆ ಆಗಿದೆ, ಇನ್ನೂ ಯಾರ ಮನಸ್ಥಿತಿ ಕೂಡ ಸರಿ ಇಲ್ಲ, ಇಂಥ ಸಮಯದಲ್ಲಿ ಇದೆಲ್ಲ ಬೇಕಾ, ಅವಳ ಕೈ ಸರಿ ಹೋಗ್ಲಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ರಮಾ ಅವ್ರು ಕೂಡ ನೀನು ಹೌದಾ ಕೈ ಸರಿ ಹೋಗ್ಲಿ ಅಂತ ಕುತ್ಕೊಂಡ್ರೆ ಈಗ ಗೌರಿ ಹೇಗೆ ಅಪ್ಪುನ ಲವ್ ಮಾಡಿ ಓಡೋದ್ಲು ಹಾಗೆ ಮಾಣಿಕ್ಯ ಕೂಡ ಇನ್ಯಾನೋ ಲವ್ ಮಾಡಿ ಹೋಗ್ಬಿಡ್ತಾನೆ, ಆಮೇಲೆ ನಮ್ಮ ಮಗಳ ಕತೆ ಏನು ಅಂತ ಯೋಚನೆ ಮಾಡಿದ್ಯಾ ನೀನು ಅಂತಿದ್ದಾಗೆ, ಹೌದಲ್ವಾ ನಾನು ಇದ್ರ ಬಗ್ಗೆ ಯೋಚನೆ ಮಾಡೇ ಇಲ್ಲ, ಇಲ್ಲ ಇಲ್ಲ ಈಗಲೇ ಹೋಗಿ ಸವಿ ಮದುವೆ ಬಗ್ಗೆ ಮಾಣಿಕ್ಯ ಮದುವೆ ಬಗ್ಗೆ ಮನೇಲಿ ಮಾತಾಡ್ತೀನಿ ಅಂತ ಹೇಳಿದ್ದೆ. ರಮಾ ಅವರು ಹೋಗ್ಬಿಡ್ತಾರೆ. ಇವಾಗ ನನ್ನ ಕೆಲಸ ಆಗೋದ್ರಲ್ಲಿದೆ, ನನ್ನ ಪ್ಲಾನ್ ನನ್ನ ಪ್ರಕಾರನೇ ನಡೀತಿದೆ ಅಂತ ರಮಾಗನ್ನ ಅನ್ಕೋತಿದ್ದಾರೆ. ತದನಂತರ ಅಚ್ಚು ಅಪ್ಪುಗೆ ಟೀ ತಗೊಂಡು ಬರ್ತಿದ್ದಾಗೆ ಟೀ ತಗೊಳ್ಳೋಕೆ ಮುಂದಾದ್ರೆ ಈ ಕಡೆ ಅಚ್ಚು ತಟ್ಟೆಲಿರೋ ಟೀನ ತಗೊಂಡಿದ್ದೆ ಅಪ್ಪುನ ಸರ್ಸಿ ಮುಂದೆ ಹೋಗ್ತಾಳೆ. ಅಲ್ಲಿ ಯಾವುದೋ ಒಬ್ಬ ವ್ಯಕ್ತಿಗೆ ಟೀ ಕೊಡೋಕೆ ಮುಂದಾಗ್ತಾರೆ. ಬೇಡ ಅಂತ ಹೇಳಿದ್ರು ಕೂಡ ಮಂಗಳಮ್ಮ ಕೊಟ್ಟು ಕಳ್ಸಿರೋದು, ಸುಮ್ಮನೆ ಕುಡಿ ಟೀ ಕುಡಿತೀಯಾ ಅಂತ ಗೊತ್ತು ಅಂತ ಹೇಳಿ ವ್ಯಕ್ತಿಗೆ ಟೀ ಕೊಡ್ತಾಳೆ. ಅಚ್ಚುನು ಅಪ್ಪುನ ನೋಡಿ ನಗ್ತಾ ಇದ್ರೆ ಈ ಕಡೆ ಅಪ್ಪು ಮತ್ತೆ ಗೌರಿಗೆ ಅವಮಾನ ಆಗತ್ತೆ. ಮಂಗಳಮ್ಮ ಟೀ ಕೊಟ್ಟಿದ್ದು ಅಪ್ಪುಗಲ್ಲ, ಅಪ್ಪು ಹಿಂದೆ ಯಾರೋ ಕೆಲ್ಸಗಾರರು ಹೋಗ್ತಿರ್ತಾರೆ ಅವ್ರಿಗೆ. ನಂತರ ಟೀ ಕೊಟ್ಟು ತಗೊಂಡು ಬರುವಷ್ಟರಲ್ಲಿ ಅಪ್ಪು ತುಂಬ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೋಗಿದ್ರೆ ಈ ಕಡೆ ಅಚ್ಚು ಗೌರಿನೇ ನೋಡ್ತಾ ದಿಮಾಕ್ನಲ್ಲಿ ಅಲ್ಲಿಂದ ಹೋಗ್ತಾಳೆ. ಹಾಗಿದ್ರೆ ಇಲ್ಲಿ ಗೌರಿ ಮತ್ತೆ ಅಚ್ಚು ನಡುವೆ ನಿಜವಾಗ್ಲೂ ಕೂಡ ಮತ್ತೆ ಯುದ್ಧ ಶುರುವಾಗ್ತಾ ಇದೆ. ಈ ಕಡೆ ಮಂಗಳಮ್ಮ ತನ್ನ ಮಗನ ಬದುಕು ಹಾಳಾಯ್ತು ಅಂತ ಸಂಕಟ ಪಡ್ತಿದ್ದಾರೆ. ಆತ ಕಡೆ ಸವಿ ತಂದೆ ಪಕ್ಕಾ ಪ್ಲಾನ್ ಮಾಡಿಕೊಂಡು ಏನೋ ಸಂಚನ ಹೂಡ್ತಿದ್ದಾರೆ. ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದೆ ನಾವು ವಿಡಿಯೋಗೆ ವೇಟ್.